ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿಗೆ ಸ್ವಾಗತ ಸುಸ್ವಾಗತ.
ಅಯ್ಯೋ, ಅಷ್ಟೊಂದು ಹಾಕ್ತಾರ?
ಮಸಾಲೆ ನೋಡಿದ್ರೆ ಸಖತ್ತಾಗಿ ಬರೋ ಚಾನ್ಸಸ್ ಎಲ್ಲ ಇದೆ. ಎಲ್ಲ ಕೆಲಸನೂ ನಾವೇ ಕಲ್ತ್ರೆ ಭಟ್ರೇನಕ್ಕೆ? ಇವ್ನು ಬರೀ ಬ್ಯಾಕ್ ಪೋಸ್ಟ್ ತೋರ್ಸ್ಕೊಂಡು ನಿಂತವನೆ ಅವಾಗ್ಲಿಂದ.
ಆ ಬಾಳೆದಿನ್ನೆನ ಅದ್ರ ಮೇಲೆ ಹಾಕಿ, ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಇಟ್ಕೆ ಇಟ್ಟಿದೀವಿ ಅದ್ರ ಮೇಲೆ.
chickentandoori ಕಂಪ್ಲೀಟ್ ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಬಂದಿದೆ. ಕುಕ್ ಮಾಡಿ ಒಟ್ಟಿಗೆ ಊಟ ಮಾಡೋ ಖುಷಿ ಇದೆಯಲ್ಲ, ಸೀರಿಯಸ್ಲಿ ಸೂಪರ್ ಆಗಿದೆ. ಹೇಗಿದೆ ಪರಕ್? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Karak Days. ನಮ್ಮ ಇಂದಿನ Elephant Capture video ಎಲ್ಲ ನೋಡಿದಿರಲ್ವಾ? ಇನ್ನು ಯಾರ್ಯಾರು ನೋಡಿಲ್ಲ ಅವರು video ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಉಚಿತವಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಪಯಣ ನಮ್ಮ ಸಕಲೇಶ್ಪುರಿನ ಆನ್ಬಾರ್. ಶೇಕ್ ಬರಲ್ಲ ಅವಾಗ. ಹೌದಾ? ಸ್ಪೋರ್ಟ್ ಮಾಡಲ್ಲ ಹಾಕಿದ್ರೆ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ? ಓಕೆ.
ಅಲ್ಲಿ ನೋಡಿ ನೋಡಿ ಸ್ನೇಹಿತರೆ, ಮಾರುತಿ 800 ಅಲ್ಲ ಸಾರಿ ಆಲ್ಟೋ, ಮಾರುತಿ ಆಲ್ಟೋದಲ್ಲಿ ಎಷ್ಟು ಜನ ಕೂತಿದ್ದಾರೆ. ಹಿಂಗಾರೆ ಡಿಕ್ಕಿಲು ಕೂತವ್ರೆ.
ಯಾರು ಇವರೆಲ್ಲ?
ಲಾರ್ಡ್ ಆಲ್ಟೋ ಅವ್ರಿಗೆ ಗೊತ್ತಾಯ್ತು.
ಏನ್ ಸುಡ್ಗಾಡ್ ಹೋಗ್ತಾರ? ಸುಮ್ಮನೆ ಕೂತ್ಕೊಳ್ರಿ. ಸುಡ್ಗಾರ.
ಮರ್ ಮರ್ ಕೆ ಜೀನೆ ಏಕ್ ಪಲ್ ತೋ ಅಬ್ರ ಮೇ ಜೀನೆ ದೋ ಜೀನೆ ದೋ ನಾ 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 ನಾ. Give me some sunshine, give me some rain, give me another chance, I wanna grow up once again. Give me some sunshine, give me some rain, give me another chance, I wanna grow up once again.
Next ಒಂದು ಕನ್ನಡ ಸಾಂಗ್ ಹಾಕ್ತೀನಿ, ನಿಮಗಿಬ್ರಿಗೂ ಇಷ್ಟ ಆಗುತ್ತೆ.
ಅಮೃತಧಾರೆ ಕೋಟಿ ಜನ್ಮ ಜೊತೆಗಾತೀನಿ, ಅಮೃತಧಾರೆ ಇರಕು ಪರಕು ಸಂಗಾತಿನಿ, ಇಲ್ಲವಾದರೆ ನಾ ಹೇಗೆ ಬಾಳಲಿ. ಒಳ್ಳೆ ಗುರುಕ್ರಾಂತ್ ಸಾಂಗ್ಸ್ಗಳು ಹಾಕ್ಬಿಟ್ರೆ ಹಿಂಗೆ ಇರೋದು ಎಲ್ಲ. ನಮ್ಮೂರಲ್ಲಿ ಹಂಗೇನಿಲ್ಲ,
ಬಸ್ಸು ಲಾರಿ ಗಾಡಿ ಏನೇ ಬರ್ಲಿ ಹತ್ತು
ಹೋಯ್ತಾರೆ.
ಕರೆಕ್ಟಾಗಿ ಬಂದ ಚಂದು, ಬಂದ ಬಂದ.
ನಮ್ಮ ನೋಡಿ, ನಾವು ಕರೆಕ್ಟಾಗಿ ನಾವು ಬರೋ ಟೈಮಿಗೆ ನಮ್ಮ ಹುಡುಗ ಚಂದು ಬಂದ. ಇವನೇ ನಮ್ಮ ಆನ್ಬಾಲಿನ ಹುಡುಗ ಚಂದು.
ಏನು?
ರೇ ನಮ್ಮ ಹುಡ್ಗ ಕಣ್ರಿ.
ಪ್ಲಾನ್ ಏನು ಅಂದರೆ, ಇಲ್ಲಿ ಚಿಕನ್ ತಗೋತೀವಿ. ಚಿಕನ್ ತಗೊಂಡು ಅಲ್ಲಿ ತೋಟದ ಮಧ್ಯದಲ್ಲಿ ನಾವೇ ಕುಕ್ ಮಾಡ್ತೀವಿ ಸೌದೆ ಒಲೆಯಿಂದ.
biryani ಮತ್ತೆ ತಂದೂರಿ ಮಸಾಲಾಸ್ ಎಲ್ಲ ರೆಡಿ ಇದೆ.
ನೋಡಿ, ಸುಮಾರು ಆಫ್ ರೋಡಿಂಗ್ ಆದಮೇಲೆ ಇವನ್ ಮನೆ ಸಿಕ್ತು. ಇಂಟೀರಿಯರ್ ಇಂಟೀರಿಯರ್ ಅಂದ್ಬಿಟ್ಟು ಓವರ್ ಆಗಿ ಇಂಟೀರಿಯರ್ ಅಲ್ಲ ನೀನು. ಲವ್, ಇಷ್ಟು ಐತಲ್ಲ ಮನೆ.
ಬಂದಿದ್ದಲ್ಲ ನೀನು.
ಅವಾಗ್ಲಿಗೂ ಇವಾಗ್ಲಿಗೂ ಚೇಂಜ್ ಏನಾರು? ಮನೆ ಏನಾರು ಮುಂದಕ್ಕೆ ಹೋಯ್ತಾ, ಏನ್ ಕತೆ? ಸುಸ್ತಾಗೋಯ್ತದ್ಲಾಗೆ. ಆಫ್ ರೋಡಿಂಗ್ ಎಲ್ಲ ಆದಮೇಲೆ ಫೈನಲಿ ಅವ್ರ ಮನೆ ಹತ್ರ ರೀಚ್ ಆದ್ವಿ. ಸಖತ್ತಾಗಿದೆ ಲೊಕೇಶನ್ ಇವ್ರಿರೋ ಏರಿಯಾ. ಬಟ್ ಬಿಸಿಲು ಜಾಸ್ತಿ. ಬಟ್ ಇಲ್ಲಿ ಮಳೆಗಾಲದಲ್ಲಿ ಮಾತ್ರ ತುಂಬ ನೆಮ್ಮದಿಯಾಗಿರ್ತಾರೆ ಇಲ್ಲಿ. ಇವ್ರ ಮನೆ ನೋಡಿ ಎಂಥ ಜಾಗದಲ್ಲಿದೆ ನೋಡಿ, ಏನು ಕ್ಯೂಟ್ ಆಗಿದೆ. ಹಿಂಗಡೆನೂ ತೋಟ ಫುಲ್ಲು, ಮುಂದ್ಗಡೆನೂ ತೋಟ. ಎಂಟ್ರಿ ಆದ ತಕ್ಷಣ ಹೇಗಿತ್ತಪ್ಪ ರೈಡು? ಹೇಗಿತ್ತೆ ರೈಡು? ಬಂದು ಫ್ರೆಶ್ ಅಪ್ ಎಲ್ಲ ಆದ್ವಿ. ಬಾಯ್ಸ್ ಏನೋ ಮಾಡ್ತಿದ್ದಾರೆ. ಮನೆ ಒಳಗೆ ಎಂಟ್ರಿ ಆಗ್ತಿದ್ದೀವಿ. ಅವ್ರೇನೋ ಚಿಕನ್ನ ಮ್ಯಾರಿನೇಟ್ ಮಾಡಬೇಕು ಅಂತ ಮಾಡ್ತಿದ್ದಾರೆ. ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಓಹೋ, ಏನು ಮಾಡ್ತಿದ್ದೀರಪ್ಪ?
ಈಗ ತಾನೇ ಹೇಳ್ ಕಳ್ಸಿದ್ವಲ್ಲ.
ಏನ ಏನೇನೋ ಮಸಾಲೆ ಹಾಕಿದ್ದಾರೆ.
ತಂದೂರಿ.
ತಂದೂರಿ, ಓಕೆ. ಇದನ್ನ ಮಾತ್ರ ಇಲ್ಲಿ ಮಾಡೋಣ, ತಂದೂರಿ ಮಾತ್ರ. ಹಾಂ, ಇನ್ನು ಮಿಕ್ಕಿದೇನೇ ಇದ್ರೂ ಔಟ್ ಸೈಡು. ಸೊ ಇವತ್ತು ಏನು ಸ್ಪೆಷಲ್ ಅಂದರೆ, ಕಂಪ್ಲೀಟ್ outdoorcook ನಾವು ಮಾಡ್ತಿರೋದು. ಸಕಲೇಶ್ಪುರ ವೈಬ್. ಬಿಸಿಲಿದೆ, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಮಳೆ ಬರಂಗಿದೆ, ಮಳೆ ಮೋಡ ಬರುತ್ತೆ, ಕ್ರೇಜಿ ಆಗಿರುತ್ತೆ. ಸೊ ನಾವೇ ಸೌದೆ ಹಾಕಿ, ನಾವೇ ಒಲೆ ಹಚ್ಚಿ, ಅದರಲ್ಲಿ ಒಳ್ಳೆ naatibiryani ಕುಕ್ ಮಾಡೋಣ. ಏನಂತೀರಾ? biryani ಏನು ಮಾಡ್ತೀರಾ?
ನಾನು.
ತಂದೂರಿ ರಾಗು. ನಾನು ತಿಂತೀನಿ.
ಈ ಶಾಟಗಳ ತರಕ್ ಬರ್ತೀರೇನಪ್ಪ ನೀವು?
ಇದಲ್ಲಿ ಬೆಂಕಿಪಟ್ಟಣ ತಗೊಂಡೋದ.
ನಾವು ಬಂದು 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 ಸೊ naatistyle ಚಿಕನ್ ಬಿರಿಯಾನಿಗೆ ಸ್ವಾಗತ ಸುಸ್ವಾಗತ.
ನೋಡಿ ಎಲ್ಲರೂ ಹೇಗ್ ಮಾಡ್ತಿದ್ದಾರೆ ತೋಟದ ಮಧ್ಯದಲ್ಲಿ.
ಬೇಗ chickenbiryani ಮಾಡೋಣ.
ನಮ್ಮ ಚಂದು ಅವ್ರ ಮನೆ ತೋಟದ ಮಧ್ಯದಲ್ಲಿ ನಾವೇ ಸೌದೆ ಒಲೆ ಹಾಕಿ ಅದರಿಂದ ನಾಟಿ ಸ್ಟೈಲ್ ಆಗಿ ನಾವೇ biryani ಕುಕ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ.
biryani ಯಾರ್ ಮಾಡ್ತಾರದ್ ಅದನ್ನ ಹೇಳಿ.
So the chef of the day ಇವತ್ತು ನಮ್ಮ biryani ಮಾಡ್ತಿರೋದು ನನ್ ಅದರ್ ದ್ಯಾನ್ ನನ್ನ ಹೆಂಡತಿ ರಕ್ಷು.
<laughs> ನೋಡೋಣ ಹೆಂಗ್ ಬರುತ್ತೆ.
ಸೊ ಲಿಟ್ರಲಿ ಅನ್ಎಕ್ಸ್ಪೆಕ್ಟೆಡು, ಪ್ಲಾನ್ ಏನು ಇಟ್ಕೊಳ್ದಲೆ ಈ ಥರ ಬಂದು ಮಾಡ್ತಾ ಇದ್ದೀವಿ.
ಹೌದು,
ಸೊ ಸಖತ್ತಾಗಿದೆ, unplanned. So thanks for ನನ್ನ ಗೆಳೆಯ ಚಂದು. ಈ ಜಾಗಕ್ಕೆ ಕ್ರೆಡಿಟ್ಸು ನಮ್ಮ ಚಂದು ಅವ್ರಿಗೆ ಕೊಡಬೇಕು.
ಜಾಗ, ತೋಟ
ಸೊ ಹೇಗ್ ಬರುತ್ತಪ್ಪ biryani? ಚೆನ್ನಾಗಿ ಮಾಡ್ತೀರಾ?
ಫಿಕ್ಸ್.
ಸೊ ಇದು ಬಿಫೋರು ಆಫ್ಟರ್ ಹೆಂಗ್ ಬರುತ್ತೆ ಅಂತ ನೋಡೋಣ.
ಎಲ್ಲ ಎಲ್ಲ ಚೆಫ್ಗಳೇ ಇರೋದು ಇಲ್ಲಿ.
ಎಲ್ಲ ಚೆಫ್ಗಳಾನ? ಓಕೆ, ತಮ್ದೇನಪ್ಪ?
ಏ ಈರುಳ್ಳಿ, ಇದು ಈರುಳ್ಳಿ ಟೊಮೆಟೊ ಅಲ್ಲೇ ಕುತ್ಕೊಳ್ಳಿ.
ಪ್ರತಿಯೊಂದನ್ನು ಔಟ್ಡೋರ್ ಅಲ್ಲೇ ನಾವು ಈರುಳ್ಳಿಯಿಂದ ಹಿಡಿದು ಎಲ್ಲದನ್ನು ಇಲ್ಲೇ ನಾವು ಕಟ್ ಮಾಡ್ಕೊಂಡು ಔಟ್ಡೋರ್ ಕುಕ್ ಮಾಡೋಣ ಅಂತ ಒಂದು ಪ್ಲಾನ್ ಅಲ್ಲಿ ಮಾಡಿದೀವಿ.
ಹಿಂಗಿದ್ ಬೇಡವಾ? ಅದು ಪಿಂಕ್ ಬೇಡವಾ? ಪಿಂಕ್ ಕಲರ್ ಹೆಚ್ಚೋದು.
ನೋಡಿ, ನಮ್ಮ ಮಾಸ್ಟರ್ ಚೆಫ್ ವರುಣ್ ರಾವ್ ಸಿಂಧೆ ಅವರು ಈರುಳ್ಳಿನ ಕಟ್ ಮಾಡ್ತಿದ್ದಾರೆ. ಕಣ್ಣಲ್ಲಿ ನೀರು ಬರಬಾರ್ದು ಅಂತ ಸನ್ ಗ್ಲಾಸು ಅಲ್ಲ ಇದು, ನಾರ್ಮಲ್ ಗ್ಲಾಸ್ನ ಸನ್ ಗ್ಲಾಸ್ ಮಾಡ್ಕೊಂಡವನೆ. ಎಂತೆಂಥ ಶೋಕಿ ಜನರಿಗೆ.
ಚಪ್ಪರ್ ಕಣ್ಣಂಗ್ ಕಾಣ್ತ್ಯಾ? ಇವಾಗ ಹಾಕೋ, ನಾಳೆ ಹಾಕೋಬೇಡ.
ನಮ್ಮ ಚಂದು ಅವ್ರು ಬರೀ ಓಡಾಡೋದಾಯ್ತು, ಏನು ಕೆಲಸ ಮಾಡ್ತಿಲ್ಲ. ಚಂದು, ಜಾಗ ಕೊಟ್ಬಿಟ್ರೆ ಸಾಲದು, ಕೆಲಸ ಮಾಡಬೇಕು. ಅವ್ನು ಬೆಂಕಿ ಬೆಂಕಿ ಹಚ್ಚಕ್ ಬರ್ತಿಲ್ಲ ಅವನಿಗಿನ್ನು. ಹಾ, ಹಳ್ಳಿ ಹುಡ್ಗ ಅಂತೆ, ಒಂದು ಸೌದೆ ಹಚ್ಚಕ್ ಬರ್ತಿಲ್ಲ. ನೀನೇನೇ ಮಾಡ್ತಿದ್ಯಾ?
ಅದೈತೆ ಬಂದೈತೆ ಬಾ.
ನೀವೇನ್ ಮಾಡ್ತಿದ್ದೀರಾ?
ಹಾ, ಯಾಕೆ ಗ್ಯಾಸ್ ಸ್ಟವ್ ಇವಾಗ ತುಂಬಾ ಬಳಕೆಯಲ್ಲಿದೆ ಅಂದ್ರೆ ಇದಕ್ಕೆ ಈ ಸೌದೆ ಒಲೆ ಏನೇ ಇದ್ರೂನು ಇದು ಹಚ್ಚೋದ್ ಹಿಂಸೆ.
ಬಿತ್ತು
ಹಚ್ಚಿದ ಮೇಲೆ ಇದ್ರ ಬಟ್ ಟೇಸ್ಟ್ ನೀವೇನೇ ಗ್ಯಾಸ್ ಸ್ಟವ್ ಇಂದ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ.
ಸಾಕಲ್ವಾ? ಹಾ,
ಬಟ್ ಸೌದೆ ಒಲೆಲಿ ಮಾಡ್ಕೊಂಡು ತಿನ್ನೋದು ಇದೆಯಲ್ಲ, ಆ ನಾಟಿ ಸ್ಟೈಲೇ ಬೇರೆ.
ನೀ ಎಲ್ ಬಿತ್ತೆ?
ಏನಂತೀರಾ?
ಇವಾಗ್ಲೇ ಹಾಕ್ತಿದ್ದೀರಾ?
ಸೊ ಇವಾಗ ಎಲ್ಲ ಮಸಾಲೆ ಹಾಕ್ತಿದ್ದಾರೆ, ಮಸಾಲೆ ಐಟಮ್ಸು ನೋಡೋಣ. ಈಗ biryani ಚೆನ್ನಾಗಿ ಬರುತ್ತೆ ಅನ್ನೋ ಗ್ಯಾರಂಟಿ ನಿಂಗೆ ಕೊಡ್ತೀಯಾ?
ನಾಟಿ ತುಪ್ಪ ಹಾಕಿದೀನಿ.
ಪಕ್ಕ ಕೊಡ್ತೀನಿ, ಚಂದು ಬರ್ದೋದ್ರೆ ಅದಕ್ಕೆ.
ಏ ನಮ್ದು ಒಂಚೂರು ಇದೆ ಕಣ, ಪಲಾವಿನ ತುಪ್ಪ ಚೆನ್ನಾಗಿದೆ ನಾಟಿ.
ಹಾ ಹಾ
ಓ, ನಿಮ್ದೇ ಹೋಮ್ ಮೇಡ ಅದು?
ಹ್ಮ್ ಹ್ಮ್ ಹಂಗೆ ಹಂಗೆ ಸಣ್ಣ ಸಣ್ಣದಾಗಿ ಬಾಯಿಗೆ ಸಿಗ್ಬಾರ್ದು. ಎಲ್ಲಿ ಚಂದ?
ನಾನು biryani ಮಾಡ್ತೀನಿ ಅಂತ ಅಂದೆ, ಬಟ್ ಇವರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ಸೊ ನಾನು ತಲೆ ಕೆಡ್ಸ್ಕೊತಿಲ್ಲ. ಏನಂತೀರಾ? ಕೊನೆಗೆ ನನ್ನ ಸಪೋರ್ಟೇ ಬೇಕು. ಕೊನೆಗೆ ಮೇಯ್ನ್ ಮಸಾಲೆ ಹಾಕೋದೇ ನಾನು, ಇಲ್ಲ ಅದು naatistyle ಬರಲ್ಲ ಅದು.
ಅವ್ರು ಹೇಳಿದೆಲ್ಲ ಸುಳ್ಳು, ಅವ್ರಿಗೆ ಮಾಡಕ್ ಬರಲ್ಲ, ಅದಕ್ಕೆ ವ್ಲಾಗ್ ಮಾಡಕ್ ಬಿಟ್ಟಿದೀವಿ.
ನೋಡಿ, ಇದೇ ಥರ ನೀವು ಕೂಡ ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಫ್ರೀ ಆಗಿದ್ದಾಗ ಡೇ ಔಟಿಂಗ್ ಥರ ಹೋಗಿ, ನಿಮ್ಗೆ ಗೊತ್ತಿರೋ ಜಾಗನೋ ಇಲ್ಲ ನಿಮ್ಮ ಜಾಗನೋ ಹೋಗಿ ಔಟ್ಡೋರ್ ಈ ಥರ ಸೌದೆ ಒಲೆಯಲ್ಲಿ ವೆಜ್ಜಾ ನಾನ್ ವೆಜ್ ಯಾವುದೋ ಒಂದು ಅಡುಗೆ ಪ್ರಿಪೇರ್ ಮಾಡಿಕೊಂಡು ಗ್ರೂಪ್ ಆಫ್ ಫ್ರೆಂಡ್ಸ್ ಇಲ್ಲ ಗ್ರೂಪ್ ಆಫ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತು ಊಟ ಮಾಡಿ ಆ ಕ್ಷಣಗಳನ್ನ ಅಲ್ಲೇ ಕಳೆದು ಬನ್ನಿ.
ಆಯ್ತಾ? ಈರುಳ್ಳಿ ಹಾಕ್ತಾ ಇಲ್ಲ, ಈರುಳ್ಳಿ ಇನ್ನೊಂದು ಬೇಕಾ ಅಂತವ್ರು. ಇಲ್ಲಿ
ನಂಗೆ ಫಸ್ಟ್ ಇದು ತೋರಿಸು.
ಸೊ ಒಂದೇ ಲೈಫಲ್ಲ, ಎಲ್ಲ ಥರ ಎಂಜಾಯ್ ಮಾಡೋಣ.
ಏನು ಏನು ನೋಡಿ ಇಲ್ಲಿ. ಫಸ್ಟ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಾದ್ಮೇಲೆ ಸ್ಪೈಸಸ್ ಹಾಕಬೇಕು. ಸ್ಪೈಸಸಲ್ಲಿ ಏನೇನಾದ್ರು ಚಕ್ಕೆ, ಲವಂಗ, ಪಲಾವ್ ಎಲೆ, ಅದು ಮರಾಠಿ ಮೊಗ್ಗು ಅದನ್ನೆಲ್ಲ ಹಾಕಬೇಕು. ಹಾಕಾದ್ಮೇಲೆ ಈರುಳ್ಳಿನ ಡೀಪ್ ಫ್ರೈ ಮಾಡಬೇಕು. ಡೀಪ್ ಫ್ರೈ ಆಗಾದ್ಮೇಲೆ ಅರ್ಧ ಈರುಳ್ಳಿನ ಡೀಪ್ ಫ್ರೈ ಮಾಡಿದ್ರೆ ತೆಗ್ದಿಟ್ಬೇಕು, ಇನ್ನು ಅರ್ಧ ಬಾಣಲಿನಲ್ಲೇ ಇರಬೇಕು. ಅದಾದಮೇಲೆ ಟೊಮೆಟೊ, ಸ್ವಲ್ಪ ಉಪ್ಪು, ಟೊಮೆಟೊ ಫುಲ್ ಬೇಯೋಕ್ಕೆ. ಅಯ್ಯೋ, ಅಷ್ಟೊಂದು ಹಾಕ್ತಾರಾ?
ಏನ್ ಅದೇನ್ ತೊಂದ್ರೆ ಇಲ್ಲ.
ಅದೆಲ್ಲ ಆದಮೇಲೆ ನಾವೇನು ಗ್ರೀನ್ ಪೇಸ್ಟ್ ಮಾಡ್ಕೊಂಡಿರ್ತೀವಿ, ಆ ಗ್ರೀನ್ ಪೇಸ್ಟ್ ಹೇಗೆ ಮಾಡೋದು ಅಂದರೆ ಗ್ರೀನ್ ಚಿಲ್ಲಿ ಮತ್ತು ಪುದೀನ, ಸಾಂಬಾರ ಮತ್ತು ಮೆಂತ್ಯ ಇದನ್ನೆಲ್ಲ ಸೇರಿಸಿ ಪೇಸ್ಟ್ ಮಾಡ್ಕೊಳ್ಬೇಕು. ಅದನ್ನು ಹಾಕ್ತೀವಿ. ಅದು ಸ್ವಲ್ಪ ಕುದಿ ಬರ್ತಾ ಬರ್ತಾ ಆದಮೇಲೆ ನಾವು ಚಿಕನ್ ಏನು ಮ್ಯಾರಿನೇಟ್ ಮಾಡಿರ್ತೀವಿ ಒಂದು ಹಾಫ್ ಆನ್ ಅವರ್ ಅವ್ರ 1 ಅವರ್ ಅದನ್ನು ಹಾಕಬೇಕು.
ಮಸಾಲೆ ನೋಡಿದ್ರೆ ಸಖತ್ತಾಗಿ ಬರೋ ಚಾನ್ಸಸ್ ಎಲ್ಲ ಇದೆ, ಬಟ್ ಸ್ಟಿಲ್ ನಂಗೆ ನಂಬಿಕೆ ಇಲ್ಲ. ಯಾಕೆಂದರೆ ಮಾಡ್ತಿರೋದು ನನ್ನ ಹೆಂಡ್ತಿ.
ಏನಂದ್ರು
ಏನಿಲ್ಲ, ಕೆಲವೊಂದನ್ನ ಕೇಳಿದ್ರು ಕೇಳ್ದಲೇ ಇರಂಗಿರ್ಬೇಕು. ಇಲ್ಲ, ಒಳ್ಳೆ ಚಾಪ್ಸ್ ಆಗೈತಲ್ಲ ಇದು, ಬಿರಿಯಾನಿನ ಚಾಪ್ಸ ಇದು?
ಅದಕ್ಕೆ ನೀರ್ ಹಾಕ್ಬೇಕು ಕಣ ಇನ್ನ ಇವಾಗ.
ರಜು, ನೀನ್ 7 ತಿಂಗಳು ಹುಟ್ಟಿದ್ಯಾ ಅನ್ಸುತ್ತಪ್ಪ.
ಮಿಕ್ಸ್ ಮಾಡ್ಬಿಡು.
ಇದಕ್ಕೇನ್ ಕಡಿಮೆ ಇಲ್ಲ, ಇದೆಲ್ಲ ಡೂಪು. ಸುಮ್ನೆ ಬಂದು ಹಿಂಗ್ ಅಲ್ಲಾಡ್ಸೋದು ಕೈನ.
ಮೇಯ್ನ್ ಮಸಾಲ ನಾನೇ ಹಾಕೋದು. ಸೊ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ನೀವು ಕೂಡ ನಮ್ಮ ಜೊತೆ ಔಟ್ಡೋರ್ ಕುಕ್ಕಿಂಗಿಗೆ ಜಾಯ್ನ್ ಆಗಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಲ್ಲ, ಈಗ ಎಲ್ಲ ಕೆಲಸನೂ ನಾವೇ ಕಲ್ತ್ರೆ ಭಟ್ರೇನಕ್ಕೆ ಅಲ್ವಣ? ನಮ್ಮ ಮದ್ವೆಗೆ ನಾವೇ ಮಾಡ್ಕೋಬೋದಾಗಿತ್ತು, ಗಂಡು ಹೆಣ್ಣಾಗಿ ನಾವು ನಿಂತಿರ್ಲಿಲ್ಲ ಅಂದಿದ್ರೆ ಅಡುಗೆ ದುಡ್ಡಾದ್ರೂ ಉಳ್ದಿರೋದು.
ಚೌಟ್ರಿನೂ ನೀವೇ ಕಟ್ಬೋದಾಗಿತ್ತು.
ಇವನ್ ಬರೀ ಬ್ಯಾಕ್ ಪೋಸ್ಟ್ ತೋರ್ಸ್ಕೊಂಡು ನಿಂತವನೆ ಅವಾಗ್ಲಿಂದ.
ಫ್ರಂಟ್ ಇಂದ ತೆಗೆದ್ರೆ
ಇಲ್ಲಿ ಬರೀ ಅಡುಗೆ ಮಾಡೋದು ದೊಡ್ಡ ವಿಷಯ ಅಲ್ಲ, ಆ ಉರಿತಿರೋ ಬೆಂಕಿ ಇರುತ್ತಲ್ಲ ಅದನ್ನ ಮೇಂಟೈನ್ ಮಾಡೋದು ದೊಡ್ಡ ವಿಷಯ.
ಊದದ್ ದೊಡ್ಡ ವಿಷಯ.
ಎಲ್ಲರೂ ಮಾಡ್ತಾರೆ ಅಡುಗೆ ಕಲ್ತ್ರೆ, ಬಟ್ ಇದು
ಇವ್ನು ಉರುಗ್ಬಿಟ್ಟು ಎಲ್ಲ ಹೋಗ್ಸೋದ.
ಅವನೇನ್ ಹೇಳ್ದ ಇಷ್ಟೋ ತನಕ, ನನ್ ಮಗ ಉರುಬ್ಬಿಟ್ಟು ಅಲ್ಲಿ ಆಫ್ ಮಾಡೋಗವನೆಲ್ಲ.
ಯಾಕೆ
ಸೊ ಅರ್ಧ ಚಿಕನ್ ಬೆಂದಿದೆ ಅಂತ ಗೊತ್ತಾದ್ಮೇಲೆ ನಾವು ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಅಕ್ಕಿ ಹಾಕಿ ಅದನ್ನ ಕುದಿಸ್ಬೇಕು. ಸೊ ಅರ್ಧ ಲಾಸ್ಟ್ ಏನಂದ್ರೆ ತುಪ್ಪ ಹಾಕಿ ಡೀಪ್ ಫ್ರೈ ಆಗಿರೋ ಈರುಳ್ಳಿ ಸ್ವಲ್ಪ ಎತ್ತಿಟ್ಕೊಂಡಿರ್ತೀವಿ ಅಲ್ವಾ, ಅದನ್ನ ಲಾಸ್ಟಿಗೆ ಹಾಕಿ ದಮ್ ಕಟ್ಟಬೇಕು. ದಮ್ ಹೇಗೆ ಕಟ್ತೀವಿ ಅಂದ್ರೆ, ನಾವು ಇಲ್ಲಿ ಬಾಳೆದೆಲೆ ಸಿಗೋದ್ರಿಂದ ನಮಗೇನು ಅವೈಲಬಿಲಿಟಿ ಇದೆ ಆ ಬಾಳೆದೆಲೆನ ಅದ್ರ ಮೇಲೆ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಇಟ್ಕೆ ಇಟ್ಟಿದೀವಿ ಅದ್ರ ಮೇಲೆ.
biryani ಆದ ತಕ್ಷಣ chickentandoori ಕಂಪ್ಲೀಟ್ ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಬಂದಿದೆ. ಅನ್ಕೊಂಡಿದ್ದ ಪ್ಲ್ಯಾನ್ ಸಕ್ಸಸ್. ಸಕ್ಸಸ್ ಅನ್ನೋದ್ಕಿಂತ ನಾವೇನು ಅನ್ಕೊಂಡಿದ್ವಿ ಅದಕ್ಕಿಂತ ಜಾಸ್ತಿನೇ ಸಖತ್ತಾಗಿತ್ತು.
ಸೂಪರ್ ಲೈಕ್.
ಚೆನ್ನಾಗಿದ್ಯಾ?
ಬಿಯರ್ ಬೇಕಿತ್ತಲ್ಲ.
ಇಲ್ಲಿ ತಿನ್ನೋದು ಮ್ಯಾಟ್ರ್ ಅಲ್ಲ, ಬಟ್ ಆ ವೈಬ್ ಇದೆ ನೋಡಿ.
ಹೌದು.
ನಮ್ಮ ಕ್ಲೋಸ್ ಸರ್ಕಲ್ಲು ಎಲ್ಲ ಬಂದು ಒಂದು ಕಡೆ ಹೊರಗಡೆ ಊಟ ಮಾಡಿ, ಅಲ್ಲ ಕುಕ್ ಮಾಡಿ ಒಟ್ಟಿಗೆ ಊಟ ಮಾಡೋ ಖುಷಿ ಇದೆಯಲ್ಲ, ಆ ವೈಬೇ ಮ್ಯಾಚ್ ಮಾಡೋಕ್ಕಾಗಲ್ಲ.
ಕೊಡಿ, ಅದ್ ತಗೊಂಡ್ ಬಾ.
ಸೊ ಎಂಜಾಯ್ ಮಾಡ್ತಿದ್ಯಾ?
ಓ, ಹೆವಿ ಎಂಜಾಯ್.
ಆಮೇಲೆ ಇವತ್ತಿಗೆ ನಮ್ದು second year love month,
ಅಂಡ್ ಇವತ್ತು ನಮ್ದು second month, second
second month.
month wedding anniversary.
ನಮಗೆ ಮರ್ತೆ ಇವರು ಯಾವ್ದಾವ್ದು ಫರ್ನಾಂಡಿಸು
Print
ಜೂಜಿ, ಈ ಜೂಜಿ ಅಂತೆ. ಸೊ ನಮಗೆ ಮರ್ತೇ ಹೋಗಿತ್ತು ಇವತ್ತಲ್ವನೇ.
Chandu ಸಾಕು,
ಲಿಟ್ರಲಿ ಡೇಟ್ಸ್ ಎಲ್ಲ ಇವಳು ನೆನ್ಪಿಟ್ಕೋತಾಳೆ, ಇವಳು ಮರ್ತ್ಕೊಂಡಿದ್ದಾಳೆ.
ಇವ್ರು ನೆನ್ಪಿಸಿದ್ರು ಇವತ್ತು. ಹೌದು
ನಮ್ ಕ್ಯಾಮ್ರಾ ಹಿಂದೆ ಇರೋ ನಮ್ಮ ವರುಣ್ ರಾವ್ ಹಿಂದೆ ಅವ್ರು ನೆನ್ಪಿಸಿದ್ದು ಇವತ್ತು. ಅವ್ರ ಕ್ಯಾಮ್ರಾ ಹಿಂದೆ ಬೇರೆ ಏನೋ ಮಾಡ್ತಿದ್ದಾರೆ, ಅದಕ್ಕೆ ಅವ್ರ ಫ್ರೇಮಲ್ಲಿ ಇಲ್ಲ.
ನೋಡಿ ಇವತ್ತುನು. ಬಟ್ ಅಲ್ಲ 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 ಇಲ್ಲ, ಬಟ್ ನಾವು ಏನ್ ಅನ್ಕೊಂಡಿದ್ವಿ ಅಂದ್ರೆ ಪ್ರತಿ ಮಂತ್ ಥರ್ಡ್ ಎಲ್ಲಾದ್ರೂ ಹೋಗೋಣ ಅಂತ ಅನ್ಕೊಂಡಿದ್ವಿ.
ಪ್ರತಿ ತಿಂಗಳು ಥರ್ಡ್ ನಮ್ದು ಅಂದ್ರೆ ಏನಂತಾರೆ ಮದ್ವೆ ಆಗಿದ್ದ ದಿನ ಎಲ್ಲರೂ ಸುಮ್ಮನೆ ಹೊರಗಡೆ ಹೋಗಿ ಇಬ್ಬರೇ ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋ ಥಾಟ್ನ ನಾವು ಮುಂಚೆಯಿಂದ ಮಾಡ್ಕೊಂಡಿದ್ವಿ.
ಹಾ
ಇವತ್ತು ನಮಗೆ ಗೊತ್ತಿಲ್ದಂಗೆನೆ ಅನ್ಪ್ಲಾನ್ಡ್ ಆಗಿ ಬಂದ್ವಿ.
ಹೌದು.
ನನ್ನಿಂದ ಪ್ಲಾನ್ ಆಗಿತ್ತು.
ನಾವು ವರುಣ್ ರಾವ್ ಸಿಂಧೆ ಅವರಿಗೆ thanks. So ಹೊಟ್ಟೆ ಹಸಿತಿದೆ.
ತಿನ್ನು ಹಿಂಗೆ.
ಹೇಗಿದ್ಯಾ ನೋಡಿ, ಸ್ವಲ್ಪ ಟೇಸ್ಟಿಗೆ ತಗೊಬಂದ್ವಿ. ಆಹಾ, ಸಕ್ಕತ್ತಾಗಿದೆ ಸೀರಿಯಸ್ ಆಗಿ. ಹೆಂಗಿದೆ ಟೇಸ್ಟ್ ನೋಡೋಣ. ಫಸ್ಟ್ ಟೇಸ್ಟು
ಉಡಿ ಉಡಿಯಾಗಿ ಬಂದಿದೆ. ವಾವ್.
ಸೀರಿಯಸ್ಲಿ ಸಕ್ಕತ್ತಾಗಿದೆ, ಸುಳ್ಳು ಹೇಳ್ತಿಲ್ಲ, ಸಖತ್ತಾಗಿದೆ.
ಸಕ್ಕತ್ತಾಗಿದೆಯಲ್ಲ?
ಆ ಅನ್ನ ಬೆಂದಿರೋದಕ್ಕೂ ಅದಕ್ಕೂ ಆ ಫ್ಲೇವರೇ ಮಜಾ.
ಹೌದು.
ಪ್ರತಿಯೊಂದು ಅಗ್ಲಲ್ಲೂ ಕೂಡ ಫ್ಲೇವರ್ ಇದೆ. ಟೇಸ್ಟ್ ನೋಡ
ಇವಾಗ ತಿಂದು ನೋಡಿ
ರಾಘವ,
ವರುಣ್, ಇವಾಗ ತಿಂದು ನೋಡಿ ಬನ್ನಿ.
ಸ್ವಲ್ಪ ಟೇಸ್ಟ್ ನೋಡಿದೆ ಮೇಲೆ
ವಾವ್,
ಆನು ಸುಡ್ತಿದೆ. ಬೇಗ ಕಂಪ್ಲೀಟ್ ಬಾಳೆದೆಲೆಗೆ ಹಾಕೊಂಡು ತಿನ್ನೋಕ್ಕೆ ಕಾಯ್ತಾ ಇದ್ದೀನಿ. ಟೇಸ್ಟೇ ಸಕ್ಕತ್ತಾಗಿದೆ.
ಇಷ್ಟ ಆಯ್ತಾ? ನೀನ್ ಹೆಂಡ್ತಿ ಚೆನ್ನಾಗಿ ಮಾಡ್ತಲ್ಲ?
ನನ್ನ ಹೆಂಡ್ತಿನೂ ಸೂಪರು, ನನ್ನ ಹೆಂಡ್ತಿ ಮಾಡೋ ಅಡುಗೆನೂ ಡಬಲ್ ಸೂಪರು. biryani ಮಾಡಿದ್ದು ಫೈನಲಿ ತಿಂತಾ ಇದ್ದೀವಿ. ಆ ಫ್ರಾಗ್ನೆನ್ಸ್, ಆ ಸ್ಮೆಲ್ಲು ಹಾಗೆ ಇದೆ. ಲಿಟ್ರಲಿ ಟೇಸ್ಟ್ ನೋಡಿ, ನಾನು ಸುಮ್ಮನೆ ಸುಳ್ಳು ಹೇಳ್ತಿಲ್ಲ.
ತಂದೂರಿನ ಯಾರು ಎತ್ಕೊಂಬರ್ತಾರಪ್ಪ ಚಂದ.
ಚಂದು,
biryani ಸಖತ್ತಾಗಿದೆ.
ನನಗಂತೂ ತಂದೂರಿ ಬೇಡ ಕಣ್ರಪ್ಪ, ಇದೇ ಸಖತ್ತಾಗಿದೆ.
ಆರಿದ್ಮೇಲೆ ಟೇಸ್ಟ್ ಗೊತ್ತಾಗ್ತದೆ.
ಅಲ್ವಾ? ಆರಿದ್ಮೇಲೆ ಬರೋ ಟೇಸ್ಟು.
ಆರಿದ್ಮೇಲೆ ಟೇಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಗೊತ್ತಾಗೋದು. ಇಲ್ಲಿ ತನಕ ಗೊತ್ತಾಗಲ್ಲ.
ಸೀರಿಯಸ್ಲಿ ಸೂಪರ್ ಆಗಿದೆ. ಹೇಗಿದೆ ಪರಕ್?
ಕಂಗ್ರ್ಯಾಚುಲೇಷನ್ಸು.
ಸೊ ರಕ್ಷಾ ಅವರಿಗೆ ಈ ರೆಸಿಪಿ ಮಾಡಿದ್ದು ರಕ್ಷಾ ಅವ್ರಿಗೆ biryani thank you, super ಆಗಿದೆ.
Missus missus missus.
ಸೊ ಔಟ್ಡೋರು ಅನ್ಪ್ಲ್ಯಾಂಡ್ ಆಗಿ ಬಂದ್ವಿ. ಸೊ
Welcome welcome.
ಈ ಥರ ಅನ್ಪ್ಲ್ಯಾಂಡ್ ಆಗಿ ಬಂದು ಈ ಥರ ಅಲ್ಲೇ ದಾರಿಲಿ ಚಿಕನ್ <laughs> ತಗೊಂಡು ಬಂದು ಎಲ್ಲ ಅಡುಗೆ ಮಾಡ್ಕೊಂಡು ಈ ಥರ ತಿಂತಾ ಇದೀವಿ. ಸೂಪರ್ ಆಗಿದೆ. ಸೊ ನಾನು ಹೇಳ್ತಿರೋದೇನು ಅಂದರೆ, ನೀವು ಫ್ರೀ ಟೈಮಲ್ಲಿ ಇದೇ ಥರ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೋ, ಇಲ್ಲ ನಿಮ್ಮ ಫ್ಯಾಮಿಲಿ ಜೊತೆನೋ, ಇಲ್ಲ ನಿಮ್ಮ ಜೊತೆಗಿರೋರ್ ಜೊತೆನೋ ಹಿಂಗೆ ಹೋಗಿ ಊಟ ಮಾಡ್ಕೊಳ್ಳಿ, ನೀವೇ ತಿನ್ನಿ, ಆ ವೈಬನ್ನ ಎಂಜಾಯ್ ಮಾಡಿ. ಒಂದೇ ಲೈಫು, ಒಂದೇ ಎಂಜಾಯ್ಮೆಂಟು. ದೊಡ್ಡ ದೊಡ್ಡದು ಆಸೆ ಪಡೋದು ಬೇಡ, ಚಿಕ್ಕ ಚಿಕ್ಕದ್ರಲ್ಲೇ ಆಸೆ ಪಡ್ಕೊಂಡು ಖುಷಿಯಾಗಿರೋಣ. ಸೂಪರ್ ಆಗಿದೆ. Good food, good vibe, good day, good mood.
Good mood.